ಹ್ಮ್ ಏನು ಕೆಲಸ ಮಾಡೋದು ನೀವು?
ವ್ಯವಸಾಯ ಸರ್.
ಹಾಂ, ನಂಬರ್ ಹೇಳಿ ನಿಮ್ಮದು.
Triple eight four zero five zero triple eight.
ಹ್ಞೂ ಹ್ಞೂ ಏನು ತೊಂದರೆ ನಿಮಗೆ? ಅವ್ರು ಗೌರ್ಮೆಂಟ್ ಅವ್ರು ಕೆಲಸ ಮಾಡ್ತಿದ್ರು, ಹೋಗಿ ಅಡ್ಡಿಪಡಿಸ್ತೀಯ ಅಂತಲ್ಲ, ಏನು ಏನಕ್ಕೆ?
ಹ್ಞೂ ಸರ್, ಹೌದು ಸರ್.
ನಿನ್ಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಕೆರೆ
ನಿನ್ಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ನನಗೆ
ನಿನ್ಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಕೆಲಸ ನಿಲ್ಸಕ್ಕೆ? Who are you? ಕೇಳೋ ಕ್ವಶನ್ ಅರ್ಥ ಆಗ್ತಿದ್ಯಾ?
ಗೊತ್ತಾಗ್ತ ಸರ್, ಹೇಳಿ sir.
Who are you?
ಇವ್ಯಾರು ನಮಗೆ ಇಂಗ್ಲೀಷ್ ಪಂಗ್ಲೀಷ್ ಓದಿಲ್ಲ.
ನೀನ್ ಯಾರು? ನೀನ್ ಯಾರು ಅಂತ
ಹಾಂ, ನಾನು ಒಬ್ಬ
ಯಾರು ನೀನು? ಅಲ್ಲ, ಸರ್ಕಾರಿ ಜಾಗನ ಸರ್ಕಾರಿ ಗೌರ್ಮೆಂಟ್ ಇಂದ ಕೆಲಸ ಮಾಡ್ತಿದ್ರೆ ನೀನ್ ಅಡ್ಡಿಪಡ್ಸಕ್ಕೆ ನಿನ್ಗೇನ್ ಅಧಿಕಾರ ಇದೆ? ಏನ್ ಸ್ಟೇ ತಗೊಂಡ್ಬಂದಿದ್ಯಾ?
ಸ್ಟೇ ಅಲ್ಲ ತಗೊಳ್ಳಿ ಸರ್, ನೋಡಿ ಸರ್, ಹದಿನಾಲ್ಕು ವರ್ಷದಿಂದ ಕೆರೆ ಹೋರಾಡಿ
ಹಾ,
ಬಿಡ್ಸಕ್ಕೆ ಲೋಕಾಯುಕ್ತರು ಎರಡ್ ಸಾವಿರದ ಹದಿನೆಂಟರಲ್ಲಿ
ಅದೆಲ್ಲ ಗೊತ್ತಿದೆ, ಹೋರಾಡಿ ನೀನ್ ಬಿಡಿಸು ಅಂತಾರೆ.
ಎಲ್ಲ ಗೊತ್ತು ನಿಮ್ಗೆ.
ಹ್ಮ್
ಗೊತ್ತಿದ್ದು ನೀವು ಇಂಗ್ಲೀಷ್ ನಮ್ಗೆ ಕೇಳಿದ್ರೆ ನಾವೇನೆಲ್ಲ ನಾವು ಓದಿದ್ದೀವಾ?
ಹೇಳ ಕೇಳೋ, ನೀನ್ ಏನಾದ್ರು ಕೋರ್ಟ್ ಅಲ್ಲಿ ಲೋಕಾಯುಕ್ತದಲ್ಲಿ ಇಟ್ಕೋ, ಇಲ್ಲೆಲ್ಲ ಬಂದ್ಬಿಟ್ಟು ಕೆಲಸ ಅಡ್ಡಿಪಡಿಸಿದ್ರೆ
ಹ್ಮ್ ಸರ್, ನಾನು ಇಲ್ಲ ಸರ್, ಅವ್ರು ಬರ್ಲಿ, ಎ ಸಿ ಡಿ ಸಿ ಬರ್ಲಿ,
ಏ ನಿನ್ನ ಹತ್ರ ಯಾಕೆ ಕರ್ಕೊಂಡ್ ಬರ್ತಾ? ನೀನ್ ಹೋಗಿ ಎ ಸಿ ಡಿ ಸಿ ಹತ್ರ ಹೋಗೋ. ನೀನ್ ಯಾ ನೀನ್ ಬಂದ್ರೆ ಅರೆಸ್ಟ್ ಮಾಡಿ ಜೈಲಿಗೆ ಬಿಡ್ತೀನಿ.
ನಾನು ಯಾಕೆ ಹೋಗ್ಲಿ? ನಾನು ಅಲ್ಲಿ ಕೆಲಸ ಮಾಡಕ್ ಬಿಡಲ್ಲ ನಾನು. ಅರೆಸ್ಟ್ ಬಿಡ್ರಿ, ನನ್ನ ಅರೆಸ್ಟ್ ಮಾಡ್ರಿ, ಸಾಯಿಸ್ರಿ, ನೀವು ಏನ್ ಮಾಡಿದ್ರು ಬಿಡಲ್ಲ, ನೀವೇನ್ ಮಾಡಿದ್ರು ಬಿಡಲ್ಲ ಸರ್ ನಾನು.
ಏಯ್ ನಡಿಯ, ನೀನ್ ಯಾಕೆ ಏನ್ ಮಾಡಿದ್ರು ಬಿಡಲ್ಲ ಅಂತ ಹೇಳ್ತೀಯ?
ಹ್ಞೂ, ಯಾಕೆ
ಜೈಲಿಗೆ ಬಿಡ್ತೀನಿ. ಸರ್ಕಾರಿ ನೌಕರರು ಕೆಲಸ ಮಾಡ್ತಿದ್ರೆ
ಸರ್ಕಾರಿ ನೌಕರರು ಅವ್ರ ಅಧಿಕಾರ ಬಂದು ಅವರು ಯಾಕೆ ಪರ್ಮಿಷನ್ ಕೊಟ್ಟರು ತರಲಿ, ಅವರು
ಪರ್ಮಿಷನ್ ಅವ್ರು ತನ್ ತನ್ ತೋರ್ಸಿದ್ದಾರೆ.
ತೋರಿಸ್ಲಿ ನನಗೆ.
ಅರ್ಥ ಆಯ್ತಾ? ಅರ್ಥ ಆಯ್ತಲ್ಲ?
ಅಲ್ಲ ಸರ್, ನಾವು ಇಂಗ್ಲೀಷ್ನಾಗ ಯಾವ್ಯಾವ ನನ್
ಏಯ್ ಹೇಳ್ತೀನಿ ಕೇಳ, ಏಯ್ ಹೇಳ್ತೀನಿ ಕೇಳಲ್ಲಿ, ಜಾಸ್ತಿ ನೀನು ಇದ್ ಮಾಡಿದ್ರೆ ಜೈಲಿಗೆ ಬಿಡ್ತೀನಿ, ಆಯ್ತಾ?
ಹೇಳಿ ಸರ್. ಹಾ ಬಿಡಿ ಸರ್, ಆಯ್ತು ಬಿಟ್ಬಿಡಿ ನೀವು, ಆಯ್ತು ಬಿಟ್ಬಿಡಿ.
ನಿನ್ ಗಾಂಚಲಿ ಎಲ್ಲ ನನ್ನ ಹತ್ರ ಇಟ್ಕೋಬೇಡ, ನಿನ್ ಗಾಂಚಲಿ ಎಲ್ಲ ಇಟ್ಕೋಬೇಡ ಇಲ್ಲಿ.
ಇಲ್ಲ ಸರ್, ನೀವು ಜೈಲ್ಗೆ ಹಾಕ್ತೀರಾ, ಸಾಯಿಸ್ತೀರಾ, ಡಿಮ್ಯಾಂಡ್ಗೆ ಹಾಕ್ತೀರಾ, ಹಾಕಿ
ನಿನ್ ಕತ್ ಹೌದು, ಇನ್ ಯಾಕೆ ಏಯ್ ಏಯ್ ನಾಲ್ಗೆ ತರ ನಾಲ್ಗೆ ಜಾಸ್ತಿ ಹಿಡಿದು ಮಾತಾಡ್ಬೇಡ ಇಲ್ಲಿ.
ಸರ್.
ನಿನ್ಗೇನಾದ್ರು ಗೌರ್ಮೆಂಟ್ ನೌಕರರು ಅಡ್ಡಿ
ನಾನು ಅಧಿಕಾರ ಇರೋದು ಮಾತಾಡ್ತೀನಿ, ಹದಿನಾಲ್ಕು ವರ್ಷದಿಂದ ಓಡಾಡ್ತಾ ಇದ್ದೀನಿ.
ಏಯ್, ನಿನ್ನ ಹೋರಾಟನ ಕೋರ್ಟಲ್ಲಿ ಇಟ್ಕೋ, ನಿನ್ ನ್ಯಾಯ ಇಟ್ಕೋ.
ಅವ್ರು ಅವ್ರು ಏನೋ ಮಾಡ್ಕೊಳ್ಳಿ, ನಾನ್ ಕೆಲಸ ಮಾತಕ್ ಬಿಡಲ್ಲ.
ನೀನ್ ಅದ ಅಲ್ಲಿ ನೀನ್ ಮಾಡ್ಸು, ನೀನ್ ಬಂದ್ರೆ ನಿನ್ ಬಟ್ಟೆ ಬಿಚ್ಚಿ ಒಳ ಕಳಿಸ್ತೀನಿ, ನೋಡ್ತೀಯಾ?
ಆಯ್ತು ಬಿಡ್ರಿ ಬಿಡಿ.
ನೋಡ್ತೀನಿ. ನಿಮ್ಮ ಅಪ್ಪ ಮುಟ್ಟಿದ್ರೆ ಬಾಲಿ, ನಿಮ್ಮ ಅಪ್ಪ ಮುಟ್ಟಿದ್ರೆ ನಿನ್ ಬಾಲಿ ಕೆರೆ ನೀನ್ ಹೇಳ್ತೇನೆ, ನೀನ್ ಇಟ್ಟಿದ್ರೆ
ಹ ನಾನು ನಮ್ಮ ಅಪ್ಪ ಅಪ್ಪಂಗೆ, ನಮ್ಮ ಅಪ್ಪ ನಮ್ಮ ಅಮ್ಮಂಗೆ ಹುಟ್ಟಿರೋದು ನಾನು. ನಾನು ಯಾರನ್ನ ದಾರಿ ಹೋಗೋ ದಾಸ ಹಿಂಗ್ ಹುಟ್ಟಿಲ್ಲ, ನಮ್ಮ ಅಪ್ಪ ನಮ್ಮ ಅಮ್ಮಂಗೆ ಹುಟ್ಟಿರೋದು.
ನೀನ್ ನೀನ್ ಹುಟ್ಟಿದ್ರೆ ನೀನು ಬಾಲಿ, ನೀನ್ ಲೇಕ್ ಹತ್ರ ಬಾ, ನೀನು ಅವ್ನ್ ನಿಲ್ಸು, ಆಮೇಲೆ ನಾನು ಏನಂತ ಹೇಳ್ತೀನಿ, ಅರ್ಥ ಆಯ್ತಲ್ಲ?
ಬರ್ತೀನಿ ಬರ್ರಿ, ಬರ್ತೀನಿ ಬರ್ರಿ ಸರ್, ನಿಸ್ತೀನಿ. ಆಯ್ತು, ಏನ್ ಮಾಡ್ತೀರಾ ಮಾಡಿ
ಏಯ್, ನಿನ್ಗೆ ಏನು ಇಷ್ಟು ದೌಲತ್ ಇದೆಯಾ ನಿನ್ಗೆ?
ಸರ್. ಮಾಡ್ತೀರಾ, ಸಾಯಿಸ್ತೀರಾ?
ದೌಲತ್ ಇದೆಯಾ ನಿನ್ಗೆ? ನೀನ್ ಯಾವನ ನೀನು?
ನಾನ್ ಯಾವನು?
ಸರ್ಕಾರಿ ಅದೇ ಹಾ, ಯಾರು ನೀನು?
ನಾನು ಒಬ್ಬ ನಾನು ಒಬ್ಬ ಮುಂದಿನ ಮಗ ಅಧಿಕಾರಿ ನಾನು.
ಯಾರು ನೀನು? ನೀನ್ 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 ಯಾರು ಅಧಿಕಾರಿ?
ನಾನು ನೀವೆಂಗೋ ನಮ್ಮಿಂದ ನೀವಿರೋದು, ನಿಮ್ಮಿಂದ ನಾವಲ್ಲ.
ಏಯ್ ಏ ಬೋಸ್, ಏ ಅಲ್ಲ ಅಲ್ಲ ಅಲ್ಲ,
ಏನ್ ಹೊಡಿತೀರಂದ್ರಿ?
ಒಳಕ್ ಒಳಿಕೆ ಒಳಿಕೆ ಹಾಕು.
ಕೇಳಿದ್ರೆ
ಏ ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ. ಏಯ್, ನೀನು ಇದ್ರೆ ಕೋರ್ಟ್ ಅಲ್ಲಿ ಮಾಡ್ಕೋ, ಇದನ್ ಮಾಡ್ಕೋ. ನೀನು ಹೋಗ್ಬಿಟ್ಟು ಒಬ್ನೇ ಹೋಗ್ಬಿಟ್ಟು ಕೋರ್ಟ್ ಕೆರೆ ಅಧಿಕಾರಿ ನೀನು. ಯಾವ ಅಧಿಕಾರಿನ ನೀನು?
ಯಾವ ಅಧಿಕಾರಿ ಅಲ್ಲ ಸರ್, ಹದಿನಾಲ್ಕು ವರ್ಷದಿಂದ ಹೋರಾಡಿ ಹೋರಾಡಿ ಆ ಜಿಂದಾಲ್ನೋರ ಆ ಹನ್ನೆರಡು ಎಕರೆ ವರ್ಷ ಬಿಡ್ಸಕ್ಕೆ ಏನ್ ಕೇಳ ಸರ್ಕಾರಕ್ಕೆ?
ನೀನ್ ಯಾವ ಅಧಿಕಾರಿ? ಏನ್ ಹೋರಾಡಿದ್ಯಾ ನೀನು? ಹ್ಮ್ ನೀನು ಈಗ ಕೆರೆದ ಗಲೀಜ್ ನೀರ್ನ ಅದಕ್ಕೆ ಅಡ್ಡಿಪಡಿಸ್ತಾ ಇದೀಯ.
ನೀವು ನಮ್ಗೆ ಹೇಳ್ತಾ ಇದ್ದೀರಾ? ಅದ್ರ ಅದು ಆಮೇಲೆ ಯಾರು ಎ ಸಿ ಡಿ ಸರ್ ಬರ್ಬೇಕು.
ನಿನ್ಗೆ ತೆಗೆದು ಈ ಸಾಯ ವಯಸ್ಸಲ್ಲಿ ಮರ್ಯಾದೆ ಜೈಲ್ ಕೊಳಿಬೇಡ, ಮರ್ಯಾದೆಯಿಂದ ಹೇಳ್ತಾ ಹಾ ನಾಟಕ.
ಆ ನಾನ್ ಜೈಲ್ ಕೊಟ್ಟರು ಅಷ್ಟೇನೆ, ಸತ್ವಾಡಿ ಯಾವತ್ತಿದ್ರು ಸಾವಿರಕ್ಕೆ ಎಪ್ಪತ್ತೈದು ವರ್ಷ ನಾನ್ ಬಿಡೋದೇ ಇಲ್ಲ ರೀ.
ಏಯ್ ನಡಿಯಲ್ಲಿ ಹೇಳ್ತೀನಿ ಕೇಳ್ರಿ, ತಗೊಂಡು ಜೈಲಿಗೆ ಬಿಡ್ತೀನಿ ನಿಮ್ಗೆ.
ನೀವೇನ್ ಮಾಡಿದ್ರು ಬಿಡಲ್ಲ ಸರ್. ಆಯ್ತು ಬಿಟ್ಬಿಡಿ, ಆಯ್ತು ಬಿಟ್ಟು ಬಿಡಿ, ನನ್ ಜೈಲಿಗೆ ಬಿಡಿ, ಸಾಯಿಸ್ರಿ.
ಹೇಳ್ತೀನಿ ಕೇಳ, ನಿಮ್ಗೆ ನಿಮ್ ಗಾಂಧಿ ಜಾಸ್ತಿ ಮಾಡಿದ್ರಿ, ಗಾಂಧಿ ಜಾಸ್ತಿ
ಈಗಾಗ್ಲೇ ಜಿಂದಾಲ್ ನನ್ ಮೇಲೆ ಕೇಸ್ ಹಾಕಿ
ಕೇಸೆಲ್ಲ ನಿಮ್ಗೆ ಕ್ರಿಮಿನಲ್ ಕೇಸ ಕಳಿಸ್ಬೇಕು. ನಿಮ್ಗೆ ಎಕಡ ತಿನ್ನಕ್ಕೆ ಇವೆಲ್ಲ ನಾಟಕಗಳು ಮಾಡ್ತೀರಾ?
ಹಾಕಿ ಸರ್. ರೀ ಎಕ್ಕಡ ಪಕ್ಕಡ ಅಂದ್ರೆ ನಮ್ಮ ಮೋಸಿಗೆ ನಿಮ್ಮ ಮೋಸಿಗೆ ಎಕ್ಕಡ ಪಕ್ಕಡ ಅಂತ ಮಾತಾಡ್ಬೇಡ.
ಹಾ, ನೀನೇನು ಏನು ನೀನು ನೀನ್ ಯಾರು ನೀನು?
ನಾನೊಬ್ಬ ಏನು ಏನು ನಾನು ಒಬ್ಬ ಕೇಳೋ ಅಧಿಕಾರಿ ಐತೆ.
ಏನು ಏನು ಓದಿದ್ಯಾ ನೀನು?
ಏನು ಅಧಿಕಾರ ಇರೋದೇನು?
ಏನ್ ಓದಿದ್ಯಾ?
ಕೆರೆ ಹದ್ನಾಲ್ಕು ಹನ್ನೆರಡು ವರ್ಷದೇನು ಅವರೇ ಮಾಡ್ಕೊಳ್ಳಿ.
ಹಾ, ಆ ಆ ಕೆರೆನ ಅವ್ರು ಏನ್ ಮಾಡ್ತಿದ್ದಾರೆ ಗೊತ್ತಾ ನಿಂಗೆ? ಏನ್ ಮಾಡ್ತಿದ್ದಾರೆ ಗೊತ್ತಾ
ಅವ್ರು ಎ ಸಿ ಡಿ ಸಿ ತಗೋ ಲೆಟರ್ ತರಲಿ ನಮ್ಗೆ.
ನಿಮ್ಗೆ? ಎ ಸಿ ಡಿ ಸಿ ಕರ್ಸ್ಬೇಕಾ ನಿನ್ನ ಮುಂದಕ್ಕೆ?
ಹೌದು, ನಾನ್ ಕಷ್ಟಿನ್ರಿ, ಕಷ್ಟಿನ್ ಬಾ, ಅಲ್ಲಿ ಬರ್ರಿ ಅವರು, ಬರ್ರಿ, ನೀವೇ ಬರ್ರಿ, ನೀವೇ ಬರ್ರಿ, ನನ್ ಏನ್ ಮಾಡ್ತೀರಾ ಮಾಡಿ ಕಸಿ.
ನಿಮ್ಗೆ ನೀನೇನ್ ಕರೆಸ್ತೀಯಾ? ಹೆಂಗಾಗತ್ತೆ? ನಾನೇ ಬರ್ತೀನಿ. ಅಲ್ಲಲ್ಲ, ನಿಮ್ಗೆ ಎ ಸಿ ಡಿ ನಿಮ್ಗೆ ಎ ಸಿ ಡಿ ಸಿ ಕರ್ಸ್ಬೇಕಾ ನಿಮ್ಗೆ? ಹಾ, ನೀನ್ ಯಾವ
ಹಾ ಬರ್ಬೇಕವ್ರು. ಯಾರ ಅಪ್ಪಂದು ಕೆರೆ ಜಿಂದಾಲ್ ವರ್ಷ ಮಡಿಕೊಂಡ್ರೆ ಯಾರ ಅಪ್ಪಂದು ಕೆರೆ ಹದ್ ಹನ್ನೆರಡು ಹನ್ನೆರಡು ಎಕರೆ
ಲೇ ಅದೇ
ಏ ನಿಧಾನ ಮಾತಾಡ, ಏ ನಿಧಾನ ಮಾತಾಡ, ನಿಧಾನ ಮಾತಾಡ, ನಿಧಾನ ಮಾತಾಡ, ಗೊತ್ತಿದೆ ನೀನು ಏನು ಗೊತ್ತಿಲ್ಲ.
ಹೇಳ ಹೇಳ ಕೇಳಯ್ಯ, ಹೊಡೆದಿರ್ಕೊಂಡಿದ್ರೆ ಏ ಕೇಳಲಿ
ಏನು ಹೊಡಿತೀರಿ?
ನಿಧಾನ ಮಾತಾಡು, ನಿಧಾನ ಮಾತಾಡಲೇ, ನಿಧಾನ ಮಾತಾಡ ಸರ್
ಹೊಡೀರಿ. ಹಾ
ಕತ್ತೆ ವಯಸ್ಸು ವಯಸ್ಸು
ಗೊತ್ತಿದೆ ವಿಷಯ. ಹಳೆ ಹಳೆ ಕತೆ ತೆಗಿ, ಹಳೆ ಹಳೆ ತೆಗಿಯೋಣ
ಹಾ
ವಯಸ್ಸಾಯ್ತು ಗೊತ್ತಲ್ವಾ?
ಸಾಹೇಬ್ ಗೊತ್ತು, ಹಳೆ ತೆಗಿ, ಹಳೆವು
ತೆಗಿ.
ಹಳೆ ಏನ್ ಸ್ಟೋರಿ ತೆಗಿಯೋದು?
ಏನದೆ ಏನದ ಹಳೆ ಸ್ಟೋರಿ?
ಹೇಳ್ತೀನಿ ಸಾಹೇಬ್ ಗೊತ್ತು.
ಏನ್ ನೀವು ಹೇಳ್ರಿ ರೀ, ನೀವೇನ್ ಬೇಕಾದ್ರೂ ಹೇಳ್ಬೋದು.
ಹಾ, ಸುಮ್ಮನೆ ಅವೆಲ್ಲ ಬೇಡ ಕತೆ, ಬಾಯಿ ಮುಚ್ಚಿ ಇರ್ಬೇಕಲ್ಲೇ.
ನಿಧಾನಕ್ಕೆ ಮಾತಾಡೋ.
ನೀನೇನು
ಸುಮ್ಮನೆ ಏನೋ ಕೇಳ್ಕೊ.
ನಾವು ಮಾತಾಡ್ದಾರಿಗೆಲ್ಲ ಹೊಡಿತಾ
ಮಾತಾಡ್ತಾರೆ
ಹಾ,
ಹೊಡಿತಾ ಅಂತ ಹೋದ್ರೆ.
ಅಲ್ಲ ಅವರು.
ಅವೆಲ್ಲ ಬೇಡ ಕತೆ ನೀನು ಇದು
ಅವರು ನಮ್ನ ರೀ,
ಏ
ಸುಮ್ಮನೆ ಸರ್ ಮಾತಾಡ್ತೀನಿ.
ನಾವ್ ಬಂದಾಗ ಹೆಂಗ್ ಮಾತಾಡ್ಬೋದು?
ಬೇರೆ ತರ Saheb ಹೇಳಿದ್ರೆ ಒಳಗೆ ಹೊಡಿತಾರೆ ಸಾಹೇಬ್.
You are you you are you ಅಂದ್ರೆ ನಮ್ಗೇನ್ ಗೊತ್ತೋಬು
ಬೇಡ ಕತೆ ಕತೆ.
ನೀನ್ ಯಾವ ಅಲ್ಲಿ ಹೋಗಿ ಅಡ್ಡಿಪಡ್ಸಕ್ಕೆ ಏನ್ ಅಧಿಕಾರ ಇದೆ ನಿನ್ಗೆ?
ಆಹಾ.
ನಿನ್ಗೆ ಎಷ್ಟಿರ್ಬೇಕಾದ್ರೆ ನಮ್ಗಿನ್ನ ಎಷ್ಟಿರ್ಬೇಕಲ್ಲಿ?
ಅಧಿಕಾರಿ.
ಹಾ, ಏನ್?